ನಮಸ್ಕಾರ ಸ್ನೇಹಿತರೆ, Uday Uttara Karnataka vlog ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಉತ್ತರ ಕರ್ನಾಟಕ ಭಾಗಗಳಲ್ಲಿ ಮಹಾರಾಷ್ಟ್ರ ಭಾಗದಾಗ ಒಂದು ಪ್ರಸಿದ್ಧವಾಗಿ ಯಾವಾಗಲೂ ಕೂಡ ಸಬ್ಬಸಿಗೆಯಿಂದ ಒಂದು ಅಡುಗೆ ಮಾಡ್ತಾರೆ ಸ್ನೇಹಿತರೆ. ಅದು ಏನಪ್ಪ ಅಂದ್ರೆ ಸಬ್ಬಸಿಗೆ ಕಡಬ ಸ್ನೇಹಿತರೆ. ಇವತ್ತಿನ ವಿಶೇಷ ಅಂದ್ರೆ ನಮ್ಮ ಚಾನಲಲ್ಲಿ ಸಬ್ಬಸಿಗೆ ಕಡಬ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸಂಪೂರ್ಣವಾಗಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ನೀವು ಮೊದಲು ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣ.
ನೋಡಿ ಸ್ನೇಹಿತರೆ, ಇವತ್ತಿನ ದಿವಸ ಪ್ರಸಿದ್ಧವಾದಂತಹ ಸಬ್ಬಸಿಗೆ ಕಡಬ ಮಾಡೋದು ವಿಧಾನವನ್ನು ಹೇಳುತ್ತೇನೆ. ನೋಡಿ ಸ್ನೇಹಿತರೆ, ಇವತ್ತಿನ ದಿವಸ ನಾವು ಸಬ್ಬಸಿಗೆ ಕಡಬಿಗೆ ಮಾಡಲಿಕ್ಕೆ ಈ ಸದ್ಯ ನಾವು ಹೆಸರು ಬೇಳೆಯನ್ನು ಉಪಯೋಗ ಮಾಡ್ತಾಯಿದ್ವಿ, ಒಂದು ಕಪ್ ಒಂದು ವಾಟಿಯಷ್ಟು. ಇದರ ಬದಲಾಗಿ ನೀವು ತೊಗರಿ ಬೇಳೆಯನ್ನು ಕೂಡ ಉಪಯೋಗ ಮಾಡ್ಬೋದು, ನಿಮ್ಮ ಇಚ್ಛಾ. ತೊಗರಿ ಬೇಳೆಗೆ ಟೇಸ್ಟ್ ಚಲೋ ಬರ್ತದೆ, ಇಲ್ಲಾಂದ್ರೆ ಹೆಸರು ಬೇಳೆಗೆ ಬರ್ತದೆ. ನೀವು ನಿಮ್ಗೆ ಯಾವ್ದು ಬೇಕೋ ಅದನ್ನು ಮಾಡ್ಬೋದು. ಈಗ ಅದಕ್ಕೆ ತಕ್ಕಷ್ಟು ನೀರು ಹಾಕ್ತೀನಿ. ಈಗ ನೋಡ್ರಿ, ಈಗ ಅದನ್ನು ಮುಚ್ಚಿ ಈಗ ಏನು ಮಾಡ್ತೀನಿ, 3 ಸೀಟಿ ಹೊಡೆಸ್ತೀನಿ. ಅದನ್ನು ಪೂರಾ ನುಣ್ಣಗೆ ಹಣ್ಣಾಗಿ ಆಗ್ಬೇಕು. 3 ಸೀಟಿ ಹೊಡೆಸ್ತೀನಿ. ನೋಡಿ ಸ್ನೇಹಿತರೆ, ಈ ಮಾಪಿನಿಂದ ಹಿಡ್ಕಿ ಜಾರದಿಂದ 1.5 ಕಪ್ಪು 1.5ಅಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ತೀನಿ ರುಚಿಗೆ ತಕ್ಕಷ್ಟು. ಇದನ್ನು ಯಾವ ರೀತಿ ಕಲಸ್ಬೇಕಂದ್ರೆ ನಾವು ಚಪಾತಿ ಹಿಟ್ಟು ಯಾವ ರೀತಿ ಕಲಿಸ್ತೀವೋ ಅದೇ ಹದದಲ್ಲಿ ಕಲಸ್ಕೋಬೇಕು. ಈಗ ಚಪಾತಿ ಹಿಟ್ಟನ್ನು ಇದನ್ನು ಸಣ್ಣಾಗಿ ಕಲಸ್ಕೊಂಡು ಕಲಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಗೋಧಿ ಹಿಟ್ಟು ಕಲಸಿಟ್ಟಿದ್ದೀನಿ. ಆ ಕಡೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ 3 ಸೀಟಿ ಆಗೋವರೆಗೆ ಇದನ್ನು ಸ್ವಲ್ಪ ನೆನಿಬೇಕು. ಅದಕ್ಕೊಂದು 10 ನಿಮಿಷ ಮುಚ್ಚಿಡ್ತೀನಿ ರೀ. ನೋಡಿ ಸ್ನೇಹಿತರೆ, ಈಗ ಬೇಳೆ ಬೆಂದಿದೆ, ಚೆನ್ನಾಗಿ ಬೆಂದಿದೆ ನೋಡ್ರಿ. ನೋಡಿ ಸ್ನೇಹಿತರೆ, ಅದನ್ನು ಬರ್ಸೆ ಮೇಲೆ ಇಟ್ಟಿನಿ. ಈಗ ಮತ್ತೆ ಅದಕ್ಕೆ ಸ್ವಲ್ಪ ನೀರು ಹಾಕ್ತೀನಿ, ಯಾಕಂದ್ರೆ ನೀರು ಬೇಕಾಗ್ತದೆ. ಯಾಕಂದ್ರೆ ಇನ್ನು ಕಡಬ ಗೋಧಿ ಹಿಟ್ಟನ್ನು ಲಟ್ಟಿಸಿ ಅದನ್ನು ಹಾಕ್ಬೇಕು, ಅದಕ್ಕೆ ಅದು ನೀರು ಹೆಚ್ಚು ಹೋಗ್ತದೆ. ಅದಕ್ಕೆ ನೀರು ಹಾಕ್ತೀನಿ. ಮತ್ತು ಕಡಿಮೆ ಬಿದ್ದರೆ ಸ್ವಲ್ಪ ಬಿಸಿನೀರು ಸೈಡ್ ಇಟ್ಕೊಂಡು ಹಾಕೋತ ಹೋಗ್ಬೇಕು. ನೋಡ್ರಿ, ಈಗ ಅದು ಕುದಿ ಬರುತ್ತಾನೆಲ್ಲ, ಚೆನ್ನಾಗಿ ಕುದಿಬೇಕು. ನೋಡಿ ಸ್ನೇಹಿತರೆ, ಹಿಟ್ಟ ನೆನೆದಿದೆ, ಪೂರ ಹದ ಆಗಿದೆ. ಇನ್ನೊಂದು ಸ್ವಲ್ಪ ಮಿಚ್ಕೊಂಡು ಇನ್ನೊಂದು ಸ್ವಲ್ಪ ಹದ ಮಾಡಿ ಆ ಕುಕ್ಕರ್ ಕುದಿ ಬರುವವರೆಗೆ ಈ ರೀತಿ ನಾವು ಲಟ್ಟಿಸಿ ತಯಾರು ಮಾಡ್ಕೊಳ್ಳೋಣ. ಈಗ ನೋಡಿ, ಇನ್ನೊಂದು ಸ್ವಲ್ಪ ಮಿಜ್ಬೇಕು. ಈಗ ತಳಗೆ ಸ್ವಲ್ಪ ಮೇಲೆ ಹಿಟ್ಟು ಹಾಕಿ ಈ ರೀತಿಯಾಗಿ ಮಿಜ್ಕೊಂಡು ಚೆನ್ನಾಗಿ ಹದ ಆಗ್ಬೇಕು, ಮೆತ್ತಗಾಗಬೇಕು, ಜಿಗಿಟು ಬರಬೇಕು. ನೋಡ್ರಿ, ಈ ರೀತಿ ಮಾಡ್ಕೋಬೇಕು. ನಮಗೆ ಯಾವ ಪ್ರಮಾಣ ಬೇಕೋ ಆ ಪ್ರಮಾಣ ದೊಡ್ಡದಾಗಿ ಲಟ್ಟಿಸ್ಬೋದು. ಇದು ಮಹಾರಾಷ್ಟ್ರದಲ್ಲಿ ಭಾಳ ಪ್ರಸಿದ್ಧ ಆಗಿದೆ. ಇದಕ್ಕೆ ಸೊಬಸಿ ಕಡಬ ನಮ್ಮ ಕರ್ನಾಟಕದಲ್ಲಿ ಗೊತ್ತಿಲ್ಲ, ಅದು ಭಾರಿ ಟೇಸ್ಟಿ ಆಗ್ತದೆ, ಭಾರಿ ಹೆಲ್ತಿ ಅದ ಇದು. ಏನು ಇದನ್ನು ಹೆಚ್ಚಾಗಿ ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಾಡೋರು ಅಲ್ಲಿ ಅವರು ಮಹಾರಾಷ್ಟ್ರದವರು ಮಾಡ್ತಾರೆ. ನೋಡಿರಿ, ಈ ರೀತಿಯಾಗಿ ಉಳ್ಳಿ ಹಾಕ್ಕೊಂಡು ಈಗ ಲಟ್ಟಿಸ್ಬೇಕು.
ನಮ್ಮ ಕರ್ನಾಟಕ ಜನರಿಗೆ ಇದು ಗೊತ್ತಿಲ್ಲ, ಬೇರೆ ಬೇರೆ ಕಡಬ ಮಾಡ್ತಾರೆ, ಆದರೆ ಸಬ್ಬಸಗಿ ಕಡಬ ವಿಶೇಷತೆ ಇದು ಟೇಸ್ಟಿ, ಭಾರಿ ಟೇಸ್ಟಿ ಬರ್ತದೆ. ಒಂದು ಸಲ ನೀವು ಮನೆ ಒಳಗೆ ಮಾಡಿ ನೋಡಿರಿ, ನಮ್ಮ ಪದ್ಧತಿ ಪ್ರಕಾರ ಮಾಡಿರಿ. ಅದು ನಿಮ್ಗೆ ಯಾವ ನಾವು ಎಷ್ಟು ಬೇಕೋ ಅಷ್ಟು ಮಾಡಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಹಾಕ್ಕೊಂಡು ಮಾಡ್ಬೋದು. ಭಾರಿ ಹೆಲ್ತಿ, ಭಾರಿ ಟೇಸ್ಟಿ, ಡೈಜೆಷನ್ ಚಲೋ ಆಗ್ತದೆ ಇದು ಸಬ್ಬಸಿಗೆ. ಆದ್ದರಿಂದ ಐತಿ ನಮ್ಮ ಮಹಾರಾಷ್ಟ್ರದಲ್ಲಿ ಇದನ್ನು ಮಾಡೋ ಪದ್ಧತಿ ನಾವು ಈಗ ಈ ಕರ್ನಾಟಕದಲ್ಲಿ ಮಾಡಿ ತೋರ್ಸಾಕತ್ತಿದ್ದೀವಿ. ನಾವು ಯಾವ ಮೇಲೆ ಮೇಲೆ ಮನೆಯಲ್ಲಿ ಮಾಡ್ತೀವಿ ಇದನ್ನು. ತಿಂಗಳು 2 ತಿಂಗಳು ಸಬ್ಬಸಿಗೆ ಇದ್ದಾಗ ಈ ಕಡಬ ಮಾಡಿ ತಿನ್ನೋದು ಭಾಳ. ನಾವು ಇದಕ್ಕೆಲ್ಲ ಮಸಾಲೆ ಹಾಕಿರ್ತೀವಿ ಒಳಗೆ, ಇನ್ನೂ ಹಾಕುವಾಗ ತೋರಿಸ್ತೀನಿ ಇವಾಗ. ಈ ರೀತಿ ಕಟ್ ಮಾಡ್ಕೋಬೇಕು ನೋಡ್ರಿ, ಹೆಂಗೆ ಚಕ್ಕುಲಿ ಕಟ್ ಮಾಡ್ತಾರಲ್ಲ ಆ ರೀತಿ ಪೀಸ್ ಮಾಡ್ಕೋಬೇಕು. ಹಾಂ, ಈ ರೀತಿ ಒಂದೊಂದು ಒಂದೊಂದು ಕೀಟ್ ಹಾಕ್ಕೊಂಡು ಏನು ನಾವು ಯಾವ ಬೇಕಾದ್ರೂ ದೊಡ್ಡದು ಲಟ್ಟಿಸ್ಬೋದು, ಸಣ್ಣದು ಲಟ್ಟಿಸ್ಬೋದು, ನಮ್ಗೆ ಹೆಂಗೆ ಬೇಕು ಹಂಗೆ ಲಟ್ಟಿಸ್ಬೋದು ಇದನ್ನು. ಏನು ರೀ ಲಟ್ಟಿಸಿ ನಮ್ಗೆ ಯಾವ ಬೇಕಾದ್ರೆ ಸೈಜ್ ಬೇಕು ಆ ಸೈಜ್ ಕಟ್ ಮಾಡ್ಬೋದು, ದೊಡ್ಡದು ಮಾಡ್ಬೋದು, ಸ್ವಲ್ಪ ಸಣ್ಣದು ಮಾಡ್ಬೋದು. ಏನು ಈ ರೀತಿ ಮಾಡಿ ಕಟ್ ಮಾಡಿ ಈ ರೀತಿ ಮಾಡಿಂದ ಏನೈತಿ ಇದನ್ನು ನಾವು ಈಗ ಇಟ್ಟಿವಲ್ಲ ಬ್ಯಾಳಿ ಬೇಕತ್ತೀವಲ್ಲ, ಬ್ಯಾಳಿ ಒಳಗೆ ಹಾಕ್ಬೇಕು ಇದನ್ನು ನೋಡಿರಿ. ಈ ರೀತಿ ಕಟ್ ಮಾಡಿ ಬ್ಯಾಳಿ ನೋಡಿ ಕುದಿಲಕತ್ತದ. ಈಗ ಒಂದು ಒಂದು ಅದ್ರಾಗ ಹಾಕ್ಬೇಕು. ಈಗ ನೋಡಿರಿ, ಕಟ್ ಮಾಡಿದ್ದನ್ನು ಈ ರೀತಿ ಪ್ಲೇಟ್ನಾಗ ನಾವು ಆ ಪ್ಲೇಟ್ಗೆ ಹಾಕಾಕತ್ತೀವಿ ನೋಡಿ ಸ್ನೇಹಿತರೆ. ಬ್ಯಾಳಿ ಕುದಿಯಾಕತ್ತದ ಈಗ. ಈ ರೀತಿ ಒಂದು ಒಂದೊಂದು ಒಳಗೆ ಹಾಕ್ಬೇಕು ಇದನ್ನು. ತುಂಬ ಎಲ್ಲ ಹಾಕ್ಬೇಕು, ಒಂದ್ರ ಮೇಲೆ ಒಂದು ಹಾಕ್ಬಾರ್ದು, ತುಂಬ ಎಲ್ಲ ನೋಡ್ರಿ ಸ್ನೇಹಿತರೆ. ಈಗ ಮೊದಲ ಒಂದು ಚಪಾತಿ ಲಟ್ಟಿಸಿ ಕಟ್ ಮಾಡಿದ್ದನ್ನು ತೋರಿಸಿದ್ವು. ಅದೇ ರೀತಿಯಾಗಿ ಎರಡನೇ ಚಪಾತಿ ಕೂಡ ಕಟ್ ಮಾಡಿ ಅದಕ್ಕೆ ಇದಕ್ಕೆ ಹಾಕಿಬಿಡ್ತೇನೆ ಬೇಯಕ್ಕೆ. ಏನು ನೋಡಿರಿ, ಈ ರೀತಿ ನಮ್ಮ ಸೈಜ್ ಯಾವ್ದು ಬೇಕಾದ್ರೂ ಹಾಕ್ಕೊಂಡು ಕಟ್ ಮಾಡ್ಬೋದು. ಇದನ್ನು ಏನೈತಿ ಕುಕ್ಕರ್ದಾಗ ನಾವೇನು ಬೇಯ್ಸಾಕತ್ತೀವಿ ಅದನ್ನು ಕೈ ಆಡ್ಸೋಂಗಿಲ್ಲ, ಅಟ್ಟು ಹಾಕುವವರೆಗೆ ಅವ ತಾನೇ ಒಂದ್ರ ಮೇಲೆ ಒಂದು ಹಾಕೋತ ಹೋದಾಗ ಹೋದಾಗ ತಾವು ಬೇಯ್ತಾ ಬೇಯ್ತ. ಈಗ ಮೊದಲು ಹಾಕಿದ್ನ ಅದಕ್ಕೆ ತಿರುವಾಡ್ತೀನಿ. ಈಗ ಕುದ್ದಿದೆ. ಈಗ ಕೈ ಆಡಿಸಿ ಏನು ಮಾಡ್ತೀನಿ, ಎರಡನೇ ಸಾರಿ ಮಾಡಿದ್ದನ್ನು ಈಗ ಮತ್ತೆ ಹಾಕ್ತೀನಿ ನೋಡ್ರಿ. ಅದ್ರಾಗ ಹಾಕಾಕತ್ತೀನಿ ಎರಡನೇ ಸಲ. ಇದು ಎರಡನೇ ಚಪಾತಿ ಲಟ್ಟಿಸಿ ಕಟ್ ಮಾಡಿ ಹಾಕಾಕತ್ತಿದ್ದೀನಿ. ಅದೇ ರೀತಿ ಉಳಿದ ಹಿಟ್ಟನ್ನು ಕಲಿಸಿ ಈಗ ಹಾಕ್ತೀನಿ ನೋಡಿ ಸ್ನೇಹಿತರೆ. ಕುದಿಯಾಕತ್ತದ ಈಗ. ಇನ್ನು ಉಳಿದದ್ದೇನು ಕಲಸಿದ ಹಿಟ್ಟನ್ನೆಲ್ಲ ಲಟ್ಟಿಸಿ ಇದೇ ರೀತಿ ಕಟ್ ಮಾಡಿ ಕಟ್ ಮಾಡಿ ಹಾಕಿಬಿಡ್ತೀನಿ ಸ್ನೇಹಿತರೆ. ಅಷ್ಟು ಚಪಾತಿ ಲಟ್ಟಿಸಿ ಅದನ್ನು ಕಟ್ ಮಾಡಿ ಈ ರೀತಿಯಾಗಿ ಹಾಕಿದ್ದೀನಿ. ಈಗ ಚೆನ್ನಾಗಿ ಕುದ್ದದಿದು. ಇನ್ನು ಸ್ವಲ್ಪ ಇದಕ್ಕೆ ನೀರು ಹದ ಆದ ಸ್ವಲ್ಪ ಇನ್ನೂ ಸಬ್ಬಸಿಗೆ ಅದು ಹಾಕ್ತೀವಲ್ಲ, ಹಾಕೋದ್ರಿಂದ ಏನೈತಿ ಗಟ್ಟಿ ಆಕತಿ. ಯಾವಾಗ ಇದು ಸ್ವಲ್ಪ ರಸ ರಸವಾಗಿರ್ಬೇಕು, ಇದು ಏನು ಗಟ್ಟಿ ಆಗಬಾರ್ದು.
ಸೊಪ್ಪು ಹಾಕಿದ್ದೀನಿ, ಕಾಯಿ ನೀರು ಹೆಸ್ರು ಬಂದು ನೀರು ಕಾಯಕ್ಕೆ ಇಟ್ಟೀನಿ ಇಲ್ಲಿ. ಆ ನೀರು ಹಾಕಿ ಕೈ ಆಡಿಸ್ಕೊಡ್ತಾ ಇದ್ದೀನಿ ನೋಡಿರಿ. ಅಂದ್ರೆ ಇದು ಮುಂದೆ ಇನ್ನೂ ಗಟ್ಟಿ ಆಗ್ತದೆ, ಹೆಂಗೆ ಆರ್ತದೆ ಹಂಗೆ ಗಟ್ಟಿ ಆಗೈತೆ. ಅದಕ್ಕೆ ಗಟ್ಟಿ ಆಗಬಾರ್ದು, ಸ್ವಲ್ಪ ರಸ ರಸ ಇದ್ದರೆ ಟೇಸ್ಟ್ ಬರ್ತದೆ. ಸ್ನೇಹಿತರೆ, ಅದು ಸಬ್ಬಸಿಗೆ ಚೆನ್ನಾಗಿ ತೊಳೆದು 2-3 ಸಾರಿ ತೊಳೆದು ಸಣ್ಣಾಗಿ ಹೆಚ್ಚಿ ಇದನ್ನು ಈ ಮೇಲೆ ಇದ್ರ ಮೇಲೆ ತೆಳ್ಳಗಾಗಿ ತುಂಬೆಲ್ಲ ಹಾಕಬೇಕು. ಈ ರೀತಿ ಕೈ ಆಡ್ಸೋಂಗಲ್ಲ ಈಗ, ಹಾಗೆ ಮೇಲ್ಗಡೆನೂ ಅದು ಬೇಯಬೇಕು. ನೋಡಿರಿ, ಈ ರೀತಿಯಾಗಿ ಹಾಕಬೇಕು. ಇವಾಗ ಮತ್ತೆ ನೆಕ್ಸ್ಟ್ ಇನ್ನು ಅದಕ್ಕೆ ಸ್ವಲ್ಪ
ಕೊತ್ತಂಬರಿ,
ಕೊತ್ತಂಬರಿ ಸೊಪ್ಪು, ಜೀರಿಗೆ ಹಾಕ್ತೀವಿ. ಆಮೇಲೆ ಟೊಮೆಟೊ, ಇದು ಹಸಿಮೆ, ಇದು ಅರಿಶಿನ ಪುಡಿ,
ಅರ್ಶಿನ ಪುಡಿ, ಅರ್ಶಿನ ಪುಡಿ.
ಚೆನ್ನಾಗಿ ಅರಿಶಿನ ಪುಡಿ ಹಾಕಬೇಕು. ಆಮೇಲೆ ಟೊಮೆಟೊ, ಒಂದು ಟೊಮೆಟೊ ಹೆಚ್ಚಿನಿ. ನಿಮ್ಗೆ ಹುಳಿ ಹೆಚ್ಚಬೇಕಂದ್ರೆ ಹೆಚ್ಚಿಗೂ ಹಾಕ್ಬೋದು. ಒಂದು ವೇಳೆ ಟೊಮೆಟೊ ಸಿಗಲಿಲ್ಲ ಅಂದ್ರೆ ನೀವು ಹುಂಚೆಹಣ್ಣು ಉಪಯೋಗ ಮಾಡ್ಬೋದು. ನಾವು ಟೊಮೆಟೊ ಉಪಯೋಗ ಮಾಡೀವಿ, ನೀವು ಹುಂಚೆಹಣ್ಣು ಉಪಯೋಗ ಮಾಡ್ಬೋದು. ಹಿಂಗೆ ನೋಡಿ ಸ್ನೇಹಿತರೆ, ಬೆಳ್ಳುಳ್ಳಿ ಪೇಸ್ಟ್ ಜಜ್ಜಿನ ಸಣ್ಣಗೆ. ಅದೇ ರೀತಿ ಹಸಿ ಶುಂಠಿ ಕೂಡ ಐತಿ, 1 ಇಂಚಿನ ಅಷ್ಟು ಸುಮಾರು ಹಸಿ ಶುಂಠಿ ತೊಗೊಂಡಿನಿ, ಅದನ್ನು ಕೂಡ ಇದ್ರಾಗ ಹಾಕ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಬೇಕಾದ್ರೂ ಕಡಿಮೆ ಇದ್ರೆ ನೋಡ್ಕೊಂಡು ಹಾಕ್ಬೋದು. ಈಗ ಎಷ್ಟು ಬೇಕಷ್ಟು ಹಾಕಿದ್ದೀನಿ. ಹುಳಿ ಮುರಿಸೋಲೆ ಸಕ್ಕರೆ ಹಾಕ್ತೀನಿ. ಈಗ ನಾವು ಇಲ್ಲಿ ಪ್ಯೂವರ್ ಎಮ್ಮಿಕಾಯ ಬೆಣ್ಣೆ ತುಪ್ಪನ, ಬೆಣ್ಣೆ ಕಾಯಿಸಿ ತುಪ್ಪನ ಉಪಯೋಗ ಮಾಡಾಕತ್ತೀನಿ. ತುಪ್ಪ ಒಂದು 2-3 ಸ್ಪೂನ್ ಹಾಕ್ತೀನಿ. ಎಷ್ಟು ತುಪ್ಪ ಹಾಕ್ತೀವೋ ಅಷ್ಟು ಕಂಪು ಕೊಡ್ತದೆ. ನೀವು ತುಪ್ಪ ಹಾಕ್ಬೋದು, ಇಲ್ಲಾಂದ್ರೆ ಎಣ್ಣೆನೂ ಬಳಸ್ಬೋದು. ನಾವು ತುಪ್ಪ ಹಾಕಿವಂತ ಏನು ತುಪ್ಪ ಹಾಕಬೇಕಂತೇನಿಲ್ಲ, ಅಂದ್ರೆ ತುಪ್ಪ ಹಾಕೋದು ಟೇಸ್ಟ್ ಹೆಚ್ಚಾಕೈತೆ ಅಂತ ನಾವು ತುಪ್ಪ ಹಾಕಿವು. ಇದು ನೋಡಿರಿ ಒಂದು ಸಲ ಹೆಂಗೆ ವಾಸನೆ ಬರ್ತದೆ. ಈಗ ಒಟ್ಟೆ ಕೈ ಆಡಿಸಿಲ್ಲ ನಾವು ಈಗ. ಆಮೇಲೆ ಒಮ್ಮೆ ಏನೈತಿ, ಕುದ್ದ ಮೇಲೆ ಚೆನ್ನಾಗಿ ಕುದ್ದ ಮೇಲೆ ಕೈ ಆಡಿಸ್ತೀವಿ ನೋಡಿರಿ. ಸಬ್ಬಸಿಗೆ ಪಲ್ಯ ಯಾವ ರೀತಿಯಾಗಿ, ಸಬ್ಬಸಿಗೆ ಸೊಪ್ಪು ಯಾವ ರೀತಿಯಾಗಿ ಕುದಿಯಾಕತ್ತೈತಿ ನೋಡಿರಿ. ಅದು ನೋಡಿರಿ, ಮೇಲೆ ಕೈ ಆಡ್ಸಾಕತ್ತೀವಿ. ಪೂರ್ತಿ ಆದಮೇಲೆ ಒಂದು ಸಲ ಕುದ್ದ ಮೇಲೆ ಅಟ್ಟು ಕುದಿಬೇಕದು, ಕಳ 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 ಕುದಿಬೇಕು. ಟೊಮೆಟೊ ರಸ ಬಿಡಬೇಕು, ಬೆಳ್ಳುಳ್ಳಿ ಹಿಂಗ ಮತ್ತು ಇದು ಹಾಕಿ ಜೀರಿಗೆ ಎಲ್ಲ ಕುದ್ದು ಕುದ್ದು ಬಿಡಬೇಕದು. ನೋಡಿ ಸ್ನೇಹಿತರೆ, ನಮ್ಮಲ್ಲಿ ಮಸಾಲೆ ಖಾರ ಅಂತ ಮಾಡಿರ್ತೀವಿ. ಮಸಾಲೆ ಕುಡಿಸಿದ್ದೆ ಖಾರ ಇರ್ತೈತಿ ಇದು. ಇದಕ್ಕೆ ಗರಂ ಮಸಾಲೆ ಗಿಸಾಲೆ ಅವಶ್ಯಕತೆ ಇಲ್ಲ ನಮ್ಮ ಮಸಾಲೆಗೆ. ಆ ರೀತಿ ಆ ಖಾರನೂ ಕೂಡ ಒಂದು 2 ಟೀ ಸ್ಪೂನ್ದಷ್ಟು ಹಾಕಿನಿ ಅದಕ್ಕೆ. ಈ ಖಾರ ಉಪಯೋಗ ಮಾಡೋದ್ರಿಂದ ಮಸಾಲೆ ಮೇಲೆ ಬೇರೆ ಮಸಾಲೆ ಉಪಯೋಗ ಮಾಡೋದು ಅವಶ್ಯಕತೆ ಇಲ್ಲ. ಇದನ್ನು ನಾವು ಖಾರ ಮಾಡುವಾಗ ಈ ರೀತಿ ಮಸಾಲೆ ಖಾರ ಮಾಡಿರ್ತೀವಿ. ನಾವು ಉತ್ತರ ಕನ್ನಡದಾಗ ಹೆಚ್ಚಾಗಿ ಇದೇ ರೀತಿ ಖಾರ ಮಾಡಿರ್ತಾರೆ.
ನೋಡಿ ಸ್ನೇಹಿತರೆ, ಸಬ್ಬಸಗಿ ಕಡಬ ಸಂಪೂರ್ಣವಾಗಿ ತಯಾರಾಗೈತ್ರಿ. ಈಗ ಚೆನ್ನಾಗಿ ಬರ್ಸನ್ ಮ್ಯಾಗ ಕುದಿಸಿವ್ರ ಅದನ್ನೀಗ ನೋಡ್ರಿ ಯಾವ ರೀತಿ ತಯಾರಾಗೈತಿ.
ಈ ಸಬ್ಬಸಿಗೆ ಪಲ್ಯ, ಸಬ್ಬಸಿಗೆ ಕಡಬ ಭಾರಿ ಟೇಸ್ಟಿಯಾಗಿದೆ. ಗಮ್ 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 ವಾಸನೆ ಬರ್ತಾಯಿದೆ. ಸದ್ಯ ತಿನ್ನಬೇಕು ಅನ್ನೋಂಥ ಏನು ಬಾಯಲ್ಲಿ ನೀರು ಬರ್ತಾಯಿದೆ. ಆ ಭಾರಿ ರುಚಿಕರವಾದ ಹೊಸ ಟೇಸ್ಟಿ, ಹೊಸ ನಮೂನಿ ಇದು ಒಂದು ಪದ್ಧತಿ. ಇದು ಮಹಾರಾಷ್ಟ್ರದಲ್ಲಿ ಮಾತ್ರ ಮಾಡ್ತಾರೆ. ಇದರಲ್ಲಿ ಬೆಳ್ಳುಳ್ಳಿ, ಹಸಿ ಅಲ್ಲ, ಸಬ್ಬಸಿಗೆ, ಟೊಮೆಟೊ ಏನು, ಆಮೇಲೆ ತುಪ್ಪ, ರುಚಿಗೆ ತಕ್ಕಟ್ಟು ಉಪ್ಪು, ಸಕ್ಕರೆ ಎಲ್ಲ ಹಾಕಿರ್ತೀವಿ. ಭಾರಿ ಟೇಸ್ಟಿಯಾಗಿರ್ತದೆ. ಮಸಾಲೆ ಖಾರ ಹಾಕಿವು. ಇದು ನೋಡಿ ಭಾರಿ ಘಮ್ ಘಮ್ ಅಂತದೆ. ನೀವು ಒಂದು ಸಲ ಮನೆಯೊಳಗೆ ಮಾಡಿರಿ, ಮಾಡಿದ್ರೆ ನೋಡಿರಿ ಯಾವ ರೀತಿಯಾಗಿದೆ ನಮಗೆ. ನೀವು ಇದು ಮಾಡಿರಿ, ಕಮೆಂಟ್ ಮಾಡಿರಿ. ಇದು ಹೊಸ ಪದ್ಧತಿ, ಇದು ನಮ್ಮ ಕರ್ನಾಟಕದಲ್ಲಿ ಮಾಡೋದಿಲ್ಲ, ಮಹಾರಾಷ್ಟ್ರದಲ್ಲಿ ಮಾತ್ರ ಇದನ್ನು ಮಾಡ್ತಾರೆ. ಅದನ್ನು ನಾವು ಈ ರೀತಿ ಮಾಡಬೇಕು ಅಂಥೇಳಿ ನಾವು ಮಾಡಿ, ಆದ್ರೆ ನಾವು ಮನೆಯಲ್ಲಿ ಮೇಲೆ ಮೇಲೆ ತಿಂಗಳು 2 ತಿಂಗಳು ಮಾಡೇ ಮಾಡ್ತೀವಿ ಇದನ್ನು. ನೋಡಿರಿ ಸರ್.
ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಕಮೆಂಟು ಮತ್ತು ಒಂದು ಶೇರು. ಮತ್ತು ಹೊಸದಾಗಿ ನೀವು ಏನಾದರೂ ನಮ್ಮ ಚಾನಲ್ ಬಂದಿದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಮತ್ತು ನಮ್ಮ ಅಡುಗೆಗಳು ಅಡುಗೆ ಇದನ್ನು ನಿಮಗೆ ಸಿಗಬೇಕಾದ್ರೆ, ಅಡುಗೆ ವಿಡಿಯೋಗಳು ಸಿಗಬೇಕಾದ್ರೆ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಮತ್ತೊಂದು ಅಡುಗೆ ಮತ್ತೆ ಬರ್ತೀವತ್ತ. ಧನ್ಯವಾದಗಳು.